ಹಿಡಿಯದ ಹೃದಯ ಹೃದಯವೇ ಅಲ್ಲ. ಅದಕ್ಕಾಗಿ ಭಾರತ ಬದುಕು. ಬೇಕು. ಸರ್ಕಾರಂತೆ ಸರ್ಕಾರ. ಜೈ ಶ್ರೀರಾಮ್. ಹರ ಹರ. ಬೇಕೇ ಬೇಕು. ಭಾರತ್ ಮಾತಾ ಕಿ.
ಮಾಡಿದ್ರ ಸಿದ್ದರಾಮಯ್ಯನವರೇ, ಈ ಸಮಾಜನೂ ಕೂಡ ನಿಮ್ಮನ್ನು
ಪರಿಶಿಷ್ಟ ಪಂಗಡದ ಗುತ್ತಿಗೆದಾರರ ಸಂಘದ ಅಧ್ಯಕ್ಷರಾದಂತಹ ಶಶಿನಾಯಕ್ ಅವರು ಮಾತನಾಡಬೇಕಾಗಿ ಕೇಳು. ರಾಜಭವನ, ಕರ್ನಾಟಕ, ಬೆಂಗಳೂರು, ಮಾನ್ಯ ಜಿಲ್ಲಾಧಿಕಾರಿಗಳ ಮೂಲಕ. ವಿಷಯ: ಕರ್ನಾಟಕ ಸರ್ಕಾರ ಸರ್ಕಾರಿ ಕಾಮಗಾರಿಗಳ ಗುತ್ತಿಗೆಯಲ್ಲಿ ಮುಸಲ್ಮಾನರಿಗೆ 4% ಮೀಸಲಾತಿ ನೀಡುವ ವಿಧೇಯಕಕ್ಕೆ ಒಪ್ಪಿಗೆ ನೀಡದಂತೆ.
ಶಿವಮೊಗ್ಗ ಜಿಲ್ಲೆ ಮುಖಾಂತರ ಇವತ್ತೇನು ಪ್ರತಿಭಟನೆ ಮಾಡ್ತಾ ಇದ್ದೀರಾ ಮತ್ತೆ ಮನವಿಯನ್ನು ಕೊಟ್ಟಿದ್ದೀರಾ, ಅದನ್ನ ನಾವು ಸರ್ಕಾರಕ್ಕೆ ಇವತ್ತು ಕಳಿಸ್ಕೊಡ್ತೀವಿ. ತಮ್ಮ ಒಂದು ಏನು ಇಶ್ಯೂ ರೇಸ್ ಮಾಡಿದ್ರೆ ಅದಕ್ಕೆ ಗಂಭೀರವಾಗಿ ಪರಿಗಣಿಸಿ ಸೂಕ್ತವಾಗಿ ಸ್ಪಂದನೆ ಮಾಡಲಿಕ್ಕೆ ನೋಡಿದ್ದೀವಿ.
ಈ ದಿನ ಕರ್ನಾಟಕ ರಾಜ್ಯ ಸರ್ಕಾರ ತೆಗೆದುಕೊಂಡಂಥ ನಿರ್ಣಯ, ಮುಸ್ಲಿಮರಿಗೆ 4% ಕಾಂಟ್ರಾಕ್ಟ್ ಗುತ್ತಿಗೆಯಲ್ಲಿ ಮೀಸಲಾತಿಯ ವಿರುದ್ಧ ಇಡೀ ಕರ್ನಾಟಕ ರಾಜ್ಯದಲ್ಲಿ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗ ಜೊತೆಗೂಡಿ ನಾವು ಧರಣಿಯನ್ನು ಹಮ್ಮಿಕೊಂಡಿದ್ದೇವೆ. ಇದನ್ನು ರಾಜ್ಯಪಾಲರಿಗೆ ಈ ಮೀಸಲಾತಿಯ ಮಸೂದೆಯನ್ನು ಅಂಗೀಕರಿಸಬಾರದು ಎಂಬ ಒತ್ತಾಯವನ್ನು ಈ ದಿನ ಮಾಡ್ತಾ ಇದ್ದೇವೆ. ಇದು ಕರ್ನಾಟಕ ರಾಜ್ಯ ತೆಗೆದುಕೊಂಡಿರ್ತಕ್ಕಂಥ ಮುಸ್ಲಿಂ ಮೀಸಲಾತಿ, ಇದು ಹಿಂದೂಗಳ, ಬಹುಸಂಖ್ಯಾತ ಹಿಂದೂಗಳ ಸಮಾಜಕ್ಕೆ ಮಾರಕವಾಗಿದೆ. ಪ್ರತಿಯೊಂದರಲ್ಲೂ ಮುಸಲ್ಮಾನರಿಗೆ ಮೀಸಲಾತಿಯನ್ನು ಕೊಡ್ತಕ್ಕಂಥ ಕಾಂಗ್ರೆಸ್ ಸರ್ಕಾರ ಅವರ ವೋಟ್ ಬ್ಯಾಂಕ್ ರಾಜಕಾರಣಕ್ಕಾಗಿ ಹಿಂದೂಗಳನ್ನು ದಮನ ಮಾಡ್ತಾ ಇದೆ. ಈ ದಮನಕಾರಿ ಬುದ್ಧಿಯನ್ನು ಕಾಂಗ್ರೆಸ್ ಸರ್ಕಾರ ತ್ಯಜಿಸದಿದ್ದಲ್ಲಿ ಈಗಾಗಲೇ ಅವರು ದೇಶದಲ್ಲಿ ಅಲ್ಪಸಂಖ್ಯಾತ ಅವರಾಗ್ತಾ ಇದ್ದಾರೆ. ಇನ್ನು ಮುಂದೆ ಅಲ್ಪಸಂಖ್ಯಾತರ ಜೊತೆ ಕಾಂಗ್ರೆಸ್ಸೇ ಹೋಗ್ಬಿಡಬೇಕಾಗತ್ತೆ. ಆ ರೀತಿಯಲ್ಲಿ ವ್ಯವಸ್ಥೆಗಳು ಆಗುವ ನಿರೀಕ್ಷೆ ನಮಗಿದೆ. ಕರ್ನಾಟಕ ರಾಜ್ಯದಲ್ಲಿ ಏನು ಬಹುಸಂಖ್ಯಾತರು ಓಟ್ ಹಾಕಿದ್ದಕ್ಕೆ ಕಾಂಗ್ರೆಸ್ಸು 136 ಸೀಟನ್ನು ಏನು ಪಡ್ಕೊಂಡಿಲ್ಲ. ಆದರೂ ಬಹುಸಂಖ್ಯಾತರಿಗಿರ್ತಕ್ಕಂಥ ಎಲ್ಲ ವ್ಯವಸ್ಥೆಗಳನ್ನು ಕಡಿತಗೊಳಿಸಿ ಮುಸ್ಲಿಮರಿಗೆ ಮಾತ್ರ ಮೀಸಲಾತಿಗಳನ್ನು ತುಷ್ಟೀಕರಣ ರೀತಿಯಲ್ಲಿ ಸಂವಿಧಾನ ವಿರೋಧಿಯಾಗಿ ಕಾಂಗ್ರೆಸ್ ಸರ್ಕಾರ ನಡ್ಕೊಳ್ತಾ ಇದೆ. ಇದೊಂದು ತತ್ಕ್ಷಣ ನಿಲ್ಲಿಸಬೇಕು ಅಂತ ವಿಶ್ವ ಹಿಂದೂ ಪರಿಷತ್ ಆಗ್ರಹಪೂರ್ವಕವಾಗಿ ಮನವಿ ಮಾಡ್ತಾ ಇದೆ.